ಹಲೋ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ವಿಶೇಷತೆ ಇದೆ ಅಂತ ನೋಡೋದಾದ್ರೆ, ನೀವೆಲ್ಲ ಸುದ್ದಿ ಮಾಧ್ಯಮಗಳಲ್ಲೂ ನೋಡ್ತಾ ಇದ್ದೀರಾ. ಸೊ ಪ್ರಜ್ವಲ್ ರೇವಣ್ಣ ಅವರಿಗೆ ಬಂದು ಜೀವಾವಧಿ ಶಿಕ್ಷೆ ಆಗಿದೆ. ಸೊ ಇದನ್ನ ಹೇಳೋದಕ್ಕೆ ಯೂಟ್ಯೂಬ್ ವಿಡಿಯೋ ಮಾಡಬೇಕಾಗಿತ್ತಾ? ಸೊ ಎಲ್ಲ ನ್ಯೂಸ್ ಚಾನೆಲ್ಗಳಲ್ಲೂ ಬರ್ತಾ ಇದೆ. ಸೊ ಇದರಲ್ಲಿ ಏನಂತ ವಿಶೇಷ ವಿಶೇಷತೆ ಇದೆ ಅಂತ ನಿಮಗೆ ಅನ್ನಿಸ್ಬೋದು ಸ್ನೇಹಿತರೆ. ನಾನಿಲ್ಲಿ ಪ್ರಜ್ವಲ್ ರೇವಣ್ಣ ಅವರ ಒಂದು ವಿಚಾರನ ಇಟ್ಕೊಂಡು ಇಲ್ಲಿ ವಿಡಿಯೋ ಮಾಡ್ತಾ ಇಲ್ಲ. ಸೊ ಎಷ್ಟೋ ಜನ ಹೆಣ್ಮಕ್ಳಿಗೆ ಈ ಒಂದು ನಮ್ಮ ಕಾನೂನು ವ್ಯವಸ್ಥೆಯ ಬಗ್ಗೆ ಗೊತ್ತಿಲ್ಲ. ಸೊ ಅವ್ರು ಏನು ಮಾಡ್ತಾರೆ, ಯಾವುದೋ ಒಂದು ದೌರ್ಜನ್ಯಕ್ಕೆ ಒಳಗಾದರೆ ಅದು ಸಮಾಜಕ್ಕೆ ಗೊತ್ತಾದರೆ ಎಲ್ಲಿ ನಮ್ಮ ಘನತೆ ಕಡಿಮೆ ಆಗ್ಬಿಡುತ್ತೋ, ನಮ್ಮ ಕುಟುಂಬಸ್ಥರು ನಮ್ಮನ್ನು ಏನಂತ ಹೇಳಿದರೆ ನಮ್ಮನ್ನು ಹೊರಗಿಡ್ತಾರೋ, ನಮ್ಮ ಕುಟುಂಬಸ್ಥರಿಂದ ನಾವೇ ಶೋಷಣೆಗೆ ಒಳಗಾಗ್ತೀವೋ, ಈ ಥರದ್ದು ಎಲ್ಲ ಒಂದು ಪ್ರಶ್ನೆಗಳು ನಮ್ಮ ಮಹಿಳೆಯರಲ್ಲಿ ಕಾಡ್ತಾ ಇರುತ್ತೆ. ಬಟ್ ನಿಜವಾಗ್ಲೂ ಏನಂತ ಹೇಳಿದರೆ ನಮ್ಮ ಕಾನೂನು ವ್ಯವಸ್ಥೆ ಅನ್ನೋದೇನಿದೆ ಅಲ್ವಾ, ಸೊ ಅದಕ್ಕೆ ನಾವೆಲ್ಲರೂ ತಲೆಬಾಗಬೇಕು. ಕಾನೂನಲ್ಲಿ ಅಷ್ಟೇ ಒಂದು ಮಹಿಳೆಯರಿಗೆ ಸಂಬಂಧಪಟ್ಟಂತೆ ಅಷ್ಟೇ ಒಂದು ಅವರನ್ನು ಮಹಿಳೆಯರನ್ನ ರಕ್ಷಣೆ ಮಾಡ್ತಕ್ಕಂಥ ಕಾಯ್ದೆಗಳಿದ್ದಾವೆ, ಅದನ್ನು ನಾವು ತಿಳ್ಕೋಬೇಕು. ಒಂದು ಸ್ಟೆಪ್ ನಾವು ಯಾರ್ದೋ ಒಂದು ದೌರ್ಜನ್ಯಕ್ಕೆ ಒಳಗಾಗ್ತಾ ಇದ್ದೀವಿ ಅಂತ ಹೇಳಿದ್ರೆ ಸಹಿಸ್ಕೊಂಡು ಇರಬೇಕು ಅಂತ ಯಾವ ಕಾನೂನಲ್ಲೂ ಬರ್ದಿಲ್ಲ. ನಾವು ಅದನ್ನು ಒಂದು ಸ್ಟೆಪ್ ಮುಂದೆ ಹೋಗಿ ನಮಗೆ ಆಗ್ತಕ್ಕಂಥ ದೌರ್ಜನ್ಯದ ಬಗ್ಗೆ ನಾವು ದನೆ ದನಿಯನ್ನು ಎತ್ತಿ ಮಾತಾಡಿದಾಗ, ಸೊ ಇವತ್ತೇನು ಪ್ರತ್ಯಕ್ಷ ಸಾಕ್ಷಿ ಇದೆ ಅಲ್ವಾ ನಮ್ಮ ಕಣ್ಣು ಮುಂದೆ, ಇದೇ ಒಂದು ಪ್ರತ್ಯಕ್ಷ ಸಾಕ್ಷಿ ಅಂತ ಹೇಳ್ಬೋದು. ಸೊ ಸುಮಾರು ಜನಕ್ಕೆ ಅನ್ಸುತ್ತೆ ಸ್ನೇಹಿತರೆ, ಏನಂತ ಹೇಳಿದ್ರೆ ಅವರು ದುಡ್ಡಿರೋರು, ಇವತ್ತು ಈ ಕೋರ್ಟ್ ಆದರೆ ಮುಂದಿನ ಕೋರ್ಟು ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ನಿಜ ಅದು. ಇವತ್ತು ಈ ಕೋರ್ಟಲ್ಲಿ ತೀರ್ಪಾದರೆ ಮುಂದಿನ ಕೋರ್ಟಿಗೆ ಅವರು ಹೋಗುವಂಥ ಚಾನ್ಸಸ್ ಇರುತ್ತೆ. ಬಟ್ ಅದು ವಿಷಯ ಅಲ್ಲ. ಸೊ ಇಲ್ಲಿ ಒಂದು ಹೆಣ್ಣಿನ ಕಣ್ಣೀರು, ಒಂದು ಹೆಣ್ಣಿನ ಶಾಪಕ್ಕೆ ಯಾವತ್ತಿದ್ರೂ ಒಂದು ನ್ಯಾಯ ಸಿಗುತ್ತೆ ಅನ್ನೋದಕ್ಕೆ ಇದು ಒಂದು ತಕ್ಕ ಉದಾಹರಣೆ. ಅದರಲ್ಲೂ ಇನ್ನೊಂದು ಏನಪ್ಪ ಅಂತೇಳಿದ್ರೆ, ನಮ್ಮ ಹತ್ರ ಹಣ ಇದೆ, ನಮ್ಮ ಹತ್ರ ಅಧಿಕಾರ ಇದೆ, ಇದನ್ನೆಲ್ಲ ಯಾರೋ ದುರುಪಯೋಗ ಪಡಿಸ್ಕೊಂತಿದ್ರಲ್ವ, ಹಣ, ಅಧಿಕಾರ, ಆಸ್ತಿ, ಅಂತಸ್ತು ಇದನ್ನೆಲ್ಲ ದುರುಪಯೋಗ ಪಡಿಸ್ಕೊಂತಿದ್ರಲ್ವ. ಸೊ ಅಂಥವ್ರು ಇದನ್ನ ನೋಡಿ ಕಲಿಬೇಕಾಗಿರ್ತಕ್ಕಂಥ ವಿಚಾರ. ಒಂದು ಹೆಣ್ಣು ಒಂದು ದನಿ ಎತ್ತಿ ನಿಂತಲು ಅವಳಿಗಾಗ್ತಕ್ಕಂಥ ಒಂದು ಅನ್ಯಾಯ ಆಗಿರಬಹುದು, ಅಥವಾ ಅವಳ ಮೇಲೆ ಒಂದು ಲೈಂಗಿಕ ದೌರ್ಜನ್ಯ ಅನ್ನೋದಕ್ಕಿಂತ ಮಾನಸಿಕ ಒತ್ತಡ ಅಷ್ಟಾಗಿರುತ್ತೆ. ಸೊ ಅವಳು ಯಾವಾಗ ಅದನ್ನೆಲ್ಲ ಮೆಟ್ಟಿ ನಿಲ್ತಾಳಲ್ವ, ಅದಕ್ಕೆ ತಕ್ಕ ಉತ್ತರ ಅಂತ ಹೇಳಿದ್ರೆ ಒಂದು ಪ್ರಜ್ವಲ್ ರೇವಣ್ಣ ಅವರ ಒಂದು ವಿಚಾರ ಅಂತ ಹೇಳ್ಬೋದು ಸ್ನೇಹಿತರೆ. ಸೊ ಅವರಿಗೆ ಒಂದು ಮಹಿಳೆಯ ಮೇಲೆ ಅವ್ರು ಏನು ಅತ್ಯಾಚಾರ ಎಸಗಿ ಒಂದು ಒಂದು ಕೇಸಲ್ಲಿ ಮಾತ್ರ ಅವರಿಗೆ ಜೀವಾವಧಿ ಶಿಕ್ಷೆಯನ್ನು ಕೊಟ್ಟಿದ್ದಾರೆ. ಬಟ್ ಇನ್ನ ಮೂರು ಕೇಸ್ಗಳು ಓಡ್ ನಡೀತಾ ಇದ್ದಾವೆ, ಇನ್ನ ಮೂರು ಕೇಸ್ಗಳು. ಬಟ್ ಒಂದು ಕೇಸ್ ಮಾತ್ರ ಇವರಿಗೆ ತೀರ್ಪನ್ನು ಕೊಟ್ಟಿರೋವಂಥದ್ದಿದೆ. ಸೊ ಇಲ್ಲಿ ತುಂಬ ಜನ ಏನಂತ ಹೇಳಿದ್ರೆ ಮಿಸ್ಯೂಸನ್ನು ಮಾಡಿಕೊಂಡು ಇವರು ಅಸಹಾಯಕರು, ಇವ್ರ ಹತ್ರ ಏನೂ ಇಲ್ಲ, ಇವ್ರೇನು ಮಾಡೋಕ್ಕಾಗಲ್ಲ, ನಮ್ಮ ಹತ್ರ ವಿಡಿಯೋ ಇದೆ, ನಮ್ಮ ಹತ್ರ ಮೆಸೇಜ್ ಇದೆ, ಚಾಟ್ಗಳಿದ್ದಾವೆ, ಇದನ್ನೆಲ್ಲ ಇಟ್ಕೊಂಡು ನಾವೇನೋ ಪ್ರೂವ್ ಮಾಡ್ತೀವಿ ಅಂತ ಹೊರಟಿರೋರಿಗೆ ಇದು ಒಂದು ಬೆಸ್ಟ್ ಎಕ್ಸಾಂಪಲ್. ಸೊ ನಮ್ಮನ್ನ ಹೆಣ್ಮಕ್ಳನ್ನ ಯಾವ ರೀತಿಯಾಗಿ ಬ್ಲ್ಯಾಕ್ ಮೇಲ್ಗಳನ್ನ ಮಾಡಿಬಿಟ್ಟು ಇವರು ಒಂದು ಕೃತ್ಯನ ಎಸಗ್ತಾರೆ ಅಂತ ಹೇಳೋದಕ್ಕೆ ಇದು ಒಂದು ನಿಜವಾದ ಸಾಕ್ಷಿ ಅಂತಲೇ ಹೇಳ್ಬೋದು. ಬಟ್ ಇದರಿಂದ ಕಂಟಿನ್ಯೂ ಆಗಬೇಕು. ಇವತ್ತು ಸೆಲೆಬ್ರಿಟಿಗೆ ಆಗಿದೆ ಅಂತ ಹೇಳಿದರೆ ಒಂದು ಸಾಮಾನ್ಯ ಜನಸಾಮಾನ್ಯರಿಗೆ, ಅದರಲ್ಲೂ ಸಂಸದ, ಒಂದು ಮಾಜಿ ಸಂಸದ ಇವಾಗ, ಸೊ ಸಂಸದ ಸ್ಥಾನದಲ್ಲಿರೋರು ಅವರ ಕುಟುಂಬದ ಘನತೆ ಏನಾಗಬೇಕು ಈ ರೀತಿಯ ಒಂದು ಕೃತ್ಯಗಳನ್ನ ಮಾಡಿದಾಗ. ಸೊ ಅವ್ರೇನು ತಿಳ್ಕೊತಾರೆ, ನಮ್ಮ ಹತ್ರ ಹಣ ಇದೆ, ಆಸ್ತಿ ಇದೆ, ಅಧಿಕಾರ, ದರ್ಪ ಅನ್ನೋ ಒಂದು ಇದರಲ್ಲಿ ಬಂದಿರ್ತಾರೆ.
ಸೊ ಇಲ್ಲಿ ಒಂದು ಹೆಣ್ಣು ತಲೆ ಎತ್ತಿ ನಿಂತ್ಕೊಂಡ್ಲು ಅಂತ ಹೇಳಿದರೆ ಯಾವ ಹಣ, ಅಧಿಕಾರ, ಆಸ್ತಿ, ಅಂತಸ್ತು ಯಾವುದೂ ಬರೋದಿಲ್ಲ ಸ್ನೇಹಿತರೆ. ಮೇನಾಗಿ ನಮ್ಮ ಕಾನೂನನ್ನು ಹೆಣ್ಮಕ್ಳು, ಯಾವುದೇ ಹೆಣ್ಮಕ್ಳಾದ್ರೂ ನಾವು ಕಾನೂನನ್ನು ತಿಳ್ಕೊಳ್ಲಿಕ್ಕೆ ಓದಿರಬೇಕು ಅಂತ ಏನಿಲ್ಲ. ಸೊ ಇವತ್ತು ಇನ್ಸ್ಟಾಗ್ರಾಮ್ ಅನ್ನೋದಿದೆ. ಇನ್ಸ್ಟಾಗ್ರಾಮ್ ಸೋಷಿಯಲ್ ಮೀಡಿಯಾನ ಕೆಟ್ಟದಕ್ಕೆ ಯೂಸ್ ಮಾಡ್ತೀವಿ ಅನ್ನೋದಕ್ಕಿಂತ ಆದರೆ ನಾವು ಎಷ್ಟು ಅದರಿಂದ ಒಳ್ಳೇದನ್ನು ಪಡ್ಕೊತೀವಿ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ಯಾಕಂತ ಹೇಳಿದರೆ ಇನ್ಸ್ಟಾಗ್ರಾಮಲ್ಲಿ ಎಷ್ಟೋ ಜನ ಲಾಯರ್ಸ್ ಬರ್ತಿದ್ದಾರೆ. ನಾವು ಒಂದು ಕನ್ಸಲ್ಟೇಷನ್ ತೊಗೋಬೇಕಂತ ಹೇಳಿದ್ರೆ ಅದಕ್ಕೆ ಒಂದು ಐನೂರು ರೂಪಾಯಿನ ಸಾವಿರ ರೂಪಾಯಿನ ಚಾರ್ಜಸ್ ಮಾಡ್ತಾರೆ. ಬಟ್ ಇಲ್ಲಿ ನಮಗೆ ಇನ್ಸ್ಟಾಗ್ರಾಮ್ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ ಮುಖಾಂತರ ತುಂಬ ಜನ ಲಾಯರ್ಸ್ ಇದ್ದಾರಲ್ವ, ಒಂದಷ್ಟು ಸಜೆಷನ್ಸ್ನ ಕೊಡ್ತಾ ಇದ್ದಾರೆ. ಅಂದರೆ ಅವರು ಯಾವ್ಯಾವ ರೀತಿ ಯಾವ್ಯಾವ ಕೇಸ್ಗಳಲ್ಲಿ ಯಾವ ರೀತಿಯಾಗಿ ನಾವು ಮಾಡ್ಬೋದು, ಯಾವ ರೀತಿಯಾಗಿ ಮುನ್ನುಗ್ಬೋದು, ಸೊ ಯಾವ ಸೆಕ್ಷನಲ್ಲಿ ಏನು ಬರುತ್ತೆ ಅನ್ನೋದನ್ನ ನಮಗೆ ಫ್ರೀಯಾಗಿ ಕಲಿಸ್ಕೊಡ್ತಾ ಇದ್ದಾರೆ. ನಾವು ಏನೋ ನೋಡಿದ್ವಿ, ರೀಲ್ಸ್ ಮಾಡಿದ್ವಿ, ಇಲ್ಲ ರೀಲ್ಸ್ನ ಸ್ಕ್ರಾಲ್ ಮಾಡಿದ್ವಿ, ಈ ಥರ ಎಲ್ಲ ವ್ಯರ್ಥ ಮಾಡೋ ಬದಲು ಸೊ ನಮಗೆ ಆದಂಥ ನಮ್ಮ ಒಂದು ಕಾನೂನು ವ್ಯವಸ್ಥೆಯಲ್ಲಿ ಅದರಲ್ಲೂ ಎಸ್ಪೆಷಲಿ ಮಹಿಳೆಯರಿಗೆ ಏನೆಲ್ಲ ಕಾನೂನುಗಳಿದೆ, ನಾವು ಯಾವ ರೀತಿಯಾಗಿ ನಮಗೆ ಅನ್ಯಾಯ ಆದರೆ ಅಥವಾ ನಮಗೆ ದೌರ್ಜನ್ಯ ಆದರೆ ನಾವು ಯಾವ ರೀತಿ ದನಿ ಎತ್ಬೋದು, ನಾವು ಯಾವ ಮುಖಾಂತರ ಕಂಪ್ಲೇಂಟನ್ನು ರಿಜಿಸ್ಟರ್ ಮಾಡ್ಬೋದು, ಸೊ ಮಹಿಳೆಯರಿಗೆ ಆದಂಥ ಯಾವುದಾದ್ರೂ ಆಯೋಗ ಇದೆನಾ, ಸೊ ನಾವು ಕಂಪ್ಲೇಂಟ್ ಕೊಡಲಿಕ್ಕೆ ನಾವು ಸ್ಟೇಷನ್ನಿಗೆ ಹೋಗಬೇಕಾ ಅಥವಾ ಆನ್ಲೈನಲ್ಲೂ ಕಂಪ್ಲೇಂಟನ್ನು ಮಾಡ್ಬೋದಾ, ಇದರಿಂದ ನಮ್ಮ ಕೆಲವೊಂದು ವಿಚಾರದಲ್ಲಿ ಏನಂತೇಳಿ ಕಂಪ್ಲೇಂಟ್ ಮಾಡಿರೋರನ್ನ ಗುಪ್ತವಾಗಿಡಬೇಕಾಗುತ್ತೆ. ಸೊ ಈ ಎಲ್ಲ ಫೆಸಿಲಿಟೀಸ್ಗಳು ಇದೇನಾ ನಮಗೆ ಅನ್ನೋದು ಒಂದು ಕ್ವಶನ್ ಮಾರ್ಕ್ ಆಗಿ ಉಳಿಯುತ್ತೆ. ಖಂಡಿತವಾಗ್ಲೂ ನಮ್ಮ ಕಾನೂನಲ್ಲಿ ಮುಕ್ತ ವ್ಯವಸ್ಥೆ ಅನ್ನೋದು ಎಲ್ಲರಿಗೂ ಇದೆ. ಅಂದರೆ ನಮ್ಮನ್ನು ಇವಾಗ ಸಂತ್ರಸ್ತೆ ಅಂತ ಹೇಳ್ತಾರೆ, ಸೊ ಅವ್ರನ್ನ ತೋರಿಸ್ಬಾರ್ದು ಅನ್ನೋದಿರುತ್ತೆ. ಸೊ ಅವ್ರ ಮುಖನೆಲ್ಲ ಹೈಡ್ ಮಾಡಿರ್ತಾರೆ. ಈ ಥರದ ಸುಮಾರಷ್ಟು ವಿಚಾರಗಳಿರುತ್ತೆ, ಇದನ್ನು ನಾವು ತಿಳ್ಕೋಬೇಕು. ಎಸ್ಪೆಷಲಿ ಮಹಿಳೆಯರು ಕೆಲ್ಸಕ್ಕೆ ಹೋಗುವಂಥರಾಗಿರ್ಬೋದು, ಸ್ಟೂಡೆಂಟ್ಸ್ಗಳಾಗಿರ್ಬೋದು, ಅಥವಾ ಮನೆ ಕೆಲ್ಸಕ್ಕೆ ಹೋಗೋರು, ಆಫೀಸಲ್ಲಿ ಹೋಗೋರು, ಎಲ್ಲರಿಗೂ ಒಂದಲ್ಲ ಒಂದು ರೀತಿಯಾದ ಕಿರುಕುಳ ಅನ್ನೋದು ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಎಷ್ಟೋ ಜನ ಅದನ್ನು ಅಡ್ವಾಂಟೇಜ್ ತಗೊತಾರೆ, ಎಷ್ಟೋ ಜನ ಅದನ್ನು ಮಿಸ್ಯೂಸನ್ನು ಮಾಡ್ಕೊತಾರೆ. ಸೊ ಇದರಿಂದ ಹೇಗೆ ಹೊರ ಬರಬೇಕು, ಅವ್ರೇನಾದರೂ ಬ್ಲ್ಯಾಕ್ ಮೇಲ್ ಮಾಡ್ತಾರೆ ನಮ್ಮ ಫ್ಯಾಮಿಲಿ ಗೊತ್ತಾದರೆ ಖಂಡಿತವಾಗ್ಲೂ ಇಲ್ಲ. ನಮಗೆ ಹೆಂಗೆ ಫ್ಯಾಮಿಲಿ ಇರುತ್ತೋ ಅವರಿಗೂ ಫ್ಯಾಮಿಲಿ ಇರುತ್ತೆ. ನಮ್ಮದು ಮರ್ಯಾದೆ ಹೋದರೆ ಅವ್ರದ್ದು ಮರ್ಯಾದೆ ಹೋಗುತ್ತೆ. ಇಷ್ಟನ್ನ ತಲೆಯಲ್ಲಿ ಇಟ್ಕೊಂಡು ನಾವು ಯಾವ ಒಂದು ಯಾವ ಒಂದು ದೌರ್ಜನ್ಯಕ್ಕೆ ಆಗಿರ್ಬೋದು ಅಥವಾ ಯಾವುದೇ ಒಂದು ಬ್ಲ್ಯಾಕ್ ಮೇಲ್ಗೆ ಒಳಗಾಗ್ದಲೆ ನಾವೇನಾದರೂ ಒಂದು ಹೆಜ್ಜೆ ಮುಂದಿಟ್ಟಿದ್ದೆ ಆಯಿತು ಅಂತ ಹೇಳಿದರೆ ಖಂಡಿತವಾಗ್ಲೂ ನ್ಯಾಯ ಸಿಗುತ್ತೆ. ಅದಕ್ಕೆ ಎಕ್ಸಾಂಪಲ್ ಇವತ್ತಾಗಿರ್ತಕ್ಕಂಥ ಉದಾಹರಣೆ ಆಗಿದೆ. ಸೊ ಪ್ರಜ್ವಲ್ ರೇವಣ್ಣ ಅವ್ರ ವಿಚಾರನೆ ತೊಗೊಂಡ್ರೆ ಅವ್ರ ಅವ್ರ ಮೇಲೆ ಅಷ್ಟೊಂದು ಕೇಸ್ಗಳು, ಅಷ್ಟೊಂದು ವಿಚಾರಗಳು, ಅಧಿಕಾರದಲ್ಲಿರ್ತಕ್ಕಂಥ ಒಬ್ಬ ಸಂಸದನಾಗಿ ಈ ರೀತಿ ಮಾಡಿದ್ದಾರೆ ಅಂತ ಹೇಳಿದ್ರೆ ಇನ್ನು ಜನಸಾಮಾನ್ಯರ ಗತಿ ಏನು? ಸೊ ಅವರಿಗೆ ಏನಂತ ಹೇಳಿ ಜೀವಾವಧಿ ಶಿಕ್ಷೆಯನ್ನು ಕೊಟ್ಟಿದ್ದಾರೆ. ಸೊ ಯಾವ ಯಾವ ಸೆಕ್ಷನ್ಗಳಲ್ಲಿ ಜೀವಾವಧಿ ಶಿಕ್ಷೆಯನ್ನು ಕೊಟ್ಟಿದ್ದಾರೆ, ಆ ಸೆಕ್ಷನ್ಗಳ ಪ್ರಕಾರ ಏನೆಲ್ಲ ಬರುತ್ತೆ ಅನ್ನೋದನ್ನ ನಾವು ಒಂದು ಸ್ವಲ್ಪ ತಿಳ್ಕೊಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಇದು ಮಹಿಳೆಯರಿಗೆ ಬೇಕಾಗಿರೋದು. ಅಂದರೆ ಅವರು ಏನು ಸೆಕ್ಷನ್ಗಳನ್ನ ಹಾಕಿದ್ದಾರೆ, ಸಂತ್ರಸ್ತೆ ಏನೆಲ್ಲ ಕೊಟ್ಟಿದ್ದಾರೆ, ಎಷ್ಟು ವರ್ಷ ಕೇಸ್ಗಳು ನಡೆಯಿತು, ಸೊ ಅವ್ರಿಗೆ ಜೀವಾವಧಿ ಶಿಕ್ಷೆ ಆಯಿತು, ಯಾವ ಕಾರಣಕ್ಕೆ ಕೊಟ್ಟಿದ್ದಾರೆ, ಯಾವ ಕಾರಣಕ್ಕೆ ಅಂತ ಹೇಳಿದ್ರೆ ಅಲ್ಲಿ ವಾದ ಮಾಡ್ತಕ್ಕಂಥ ಲಾಯರ್ ಏನಿದಾರೋ ಇದು ಪ್ರತಿಷ್ಠಿತ ಒಬ್ಬ ಎಂ ಪಿ ಆಗಿಬಿಟ್ಟು ಸೊ ಒಂದು ಉನ್ನತ ಸ್ಥಾನದಲ್ಲಿ ಇದ್ಕೊಂಡು ಅವರು ಒಂದು ಜನನಾಯಕನಾಗಿ ಈ ರೀತಿಯ ಒಂದು ದೌರ್ಜನ್ಯವನ್ನು ಎಸಗಿದ್ದಾರೆ. ಇವರಿಗೆ ಗರಿಷ್ಠ ಶಿಕ್ಷೆಯನ್ನು ಕೊಡಬೇಕು ಅಂತ ವಾದ ಮಾಡಿದ್ದಕ್ಕೋಸ್ಕರ ಅವರಿಗೆ ಜೀವಾವಧಿ ಶಿಕ್ಷೆಯನ್ನು ಒಂದು ಕೇಸ್ ವಿಚಾರವಾಗಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ಜೀವಾವಧಿ ಶಿಕ್ಷೆಗೆ ಯಾವ ಎಲ್ಲ ಒಂದು ಸೆಕ್ಷನ್ಗಳನ್ನು ಹಾಕಿದ್ದಾರೆ ಅಂತ ನೋಡೋದಾದ್ರೆ I P C three seventy six N ಮತ್ತು ತ್ರೀ ಸೆವೆಂಟಿ ಸಿಕ್ಸ್ ಕೆ ಅಡಿಯಲ್ಲಿ ಕೊಟ್ಟಿದ್ದಾರೆ. ಇದು ಲೈಂಗಿಕ ಅಪರಾಧಕ್ಕೆ ಬರ್ತಕ್ಕಂಥ ಒಂದು ಜೀವಾವಧಿ ಶಿಕ್ಷೆ ಏನಿದೆ ಅಲ್ವಾ, ಸೊ ಆ ಒಂದು ಇದಕ್ಕೆ ಬರ್ತಕ್ಕಂಥ ಒಂದು ಸೆಕ್ಷನ್ ಆಗಿದೆ. ಅದೇ ರೀತಿ ಫೈವ್ not six ಅನ್ನ ಕೊಟ್ಟಿದ್ದಾರೆ. ಮತ್ತೆ ಟೂ ಜೀರೋ ಒನ್ ಇದರಲ್ಲಿ ಒಂದು ಮೂರು ವರ್ಷ ಜೈಲು ಶಿಕ್ಷೆ, ಮತ್ತೆ three fifty four A, three fifty four B, three fifty four C ಇದರಲ್ಲಿ ಬಂದ್ಬಿಟ್ಟು ಇವರಿಗೆ ಒಂದಿಷ್ಟು ವರ್ಷ ಜೈಲು ಶಿಕ್ಷೆ ಮತ್ತೆ ಇಷ್ಟು ದಂಡ ಅಂತ ಹೇಳ್ಬಿಟ್ಟು ವಿಧಿಸಿದ್ದಾರೆ. ಅದರಲ್ಲಿ ಮತ್ತೆ ಸಿಕ್ಸ್ಟಿ ಸಿಕ್ಸ್ ಆಕ್ಟ್ ಇ ನಲ್ಲಿ ಕೂಡ ಅವರಿಗೆ ಏನವರು ಕಾಲಮ್ಗಳನ್ನ ಹಾಕಿದಾರಲ್ವ ಅವರ ಲಾಯರ್ಗಳು, ಸೊ ಆ ಒಂದು ಇದರಲ್ಲೇನೆ ಅವರಿಗೆ ಜಡ್ಜ್ಮೆಂಟ್ ಆಗಿರುವಂಥದ್ದಿದೆ. ಮತ್ತೆ ತ್ರೀ ಸೆವೆಂಟಿ ಸಿಕ್ಸ್ ಕೆನಲ್ಲಿ ನೋಡೋದಾದ್ರೆ ಮಹಿಳೆಯ ಒಪ್ಪಿಗೆ ಇಲ್ಲದೆ ಅವಳ ಒಂದು ವಿಡಿಯೋಗಳನ್ನ ತಗೊಂಡು ಸೊ ಅದನ್ನ ಖಾಸಗಿಯಾಗಿ ಅವರನ್ನ ಆ ಒಂದು ವಿಡಿಯೋನ ಹರಿದಾಡ್ಲಿಕ್ಕೆ ಬಿಡ್ತೀವಿ ಅಂತ ಹೇಳ್ಬಿಟ್ಟು ಬ್ಲ್ಯಾಕ್ ಮೇಲ್ ಮಾಡೋದಾಗಿರ್ಬೋದು. ಸೊ ಈ ಎಲ್ಲ ಕಾನೂನುಗಳು ಒಟ್ಟಾರೆಯಾಗಿ ಏನಿದೆ ಅಂತ ನೋಡೋದಾದ್ರೆ ಮಹಿಳೆಯ ಒಪ್ಪಿಗೆ ಇಲ್ಲದೆ ಅವಳ ಮೇಲೆ ಲೈಂಗಿಕ ದೌರ್ಜನ್ಯ ಎಸ್ಕೋದು, ಸೊ ಎರಡು ಎರಡು ವರ್ಷಕ್ಕಿಂತ ಅಧಿಕ ಲೈಂಗಿಕ ದೌರ್ಜನ್ಯವನ್ನು ಎಸ್ಕೋದು, ಸೊ ಅವಳ ಒಂದು ಖಾಸಗಿ ಫೋಟೋಗಳನ್ನ ವಿಡಿಯೋಗಳನ್ನ ತೆಗೆ ತೆಗೆದುಕೊಳ್ಳೋದು, ಅವಳ ಒಪ್ಪಿಗೆ ಇಲ್ಲದೆ ಅವಳ ಫೋಟೋ ವಿಡಿಯೋನ ಸೆರೆ ಹಿಡಿತಕ್ಕಂಥದ್ದಾಗಿರ್ಬೋದು, ಸೊ ಅವಳ ಒಪ್ಪಿಗೆ ಇಲ್ಲದೆ ಅವಳ ಬಟ್ಟೆಗಳನ್ನ ತೆಗೆಸ್ತಕ್ಕಂಥದ್ದಾಗಿರ್ಬೋದು, ಸೊ ಅವಳಿಗೆ ಮಾನಸಿಕವಾಗಿ ಮತ್ತೆ ದೈಹಿಕವಾಗಿ ಕಿರುಕುಳವನ್ನ ಕೊಡ್ತಕ್ಕಂಥದ್ದಾಗಿರ್ಬೋದು. ಸೊ ಈ ಎಲ್ಲ ವಿಚಾರಗಳು ಈ ಸೆಕ್ಷನ್ಗಳಲ್ಲಿ ಬರುತ್ತೆ. ಈ ಸೆಕ್ಷನ್ಗಳ ಮುಖಾಂತರನೇ ಅವನಿಗೆ ಜಡ್ಜ್ಮೆಂಟ್ ಆಗಿರುವಂಥದ್ದಿದೆ. ಸೊ ಈ ಒಂದು ಜಡ್ಜ್ಮೆಂಟ್ ಏನಂತ ಹೇಳಿದ್ರೆ ನೆಕ್ಸ್ಟ್ ಇನ್ನು ಮುಂದೆ ಯಾರೆಲ್ಲ ಹೆಣ್ಮಕ್ಳನ್ನ ಅಡ್ವಾಂಟೇಜ್ ತಗೊಂತಾರಲ್ವ, ಸೊ ಅಂಥವ್ರಿಗೆ ಇದು ಒಂದು ಪಾಠ ಅಂತ ಹೇಳ್ತೀವಿ. ಕಾನೂನು ಇದೆ, ತಪ್ಪಿಸ್ಕೊಳ್ಲಿಕ್ಕೆ ಸಾವಿರ ದಾರಿಗಳು ಇರ್ಬೋದು, ಮುಂದಿನ ಕೋರ್ಟಿಗೆ ಹೋಗ್ಬೋದು, what ever may be ಏನೇ ಆಗಲಿ. ಬಟ್ ಇವತ್ತಿನ ಒಂದು ಈ ಒಂದು ಜಡ್ಜ್ಮೆಂಟ್ ಅನ್ನೋದೇನಿದೆ ಅಲ್ವಾ, ಸೊ ಅವ್ರ ಮನಸ್ಸಿನ ಮೇಲೆ ಅವ್ರು ಎಷ್ಟು ಕುಗ್ಗುತ್ತಾರೆ ರಾಯಲ್ ಲೈಫ್ ನೋಡಿದವ್ರಿಗೂ. ಸೊ ಇಲ್ಲಿವರೆಗೂ ಅವ್ರು ಏನಂತ ಹೇಳಿದ್ರೆ ಇನ್ನು ಅಪರಾಧಿ ಅಂತ ಪ್ರೂವ್ ಆಗಿರ್ಲಿಲ್ಲ ಅವ್ರಿಗೆ. ಇಲ್ಲಿವರೆಗೂ ನಾವು ಹಾಕೊಂತಕ್ಕಂಥ ಮಾಮೂಲಿ ಬಟ್ಟೆಗಳು ಎಲ್ಲ ಫೆಸಿಲಿಟಿಗಳು ಸಿಗ್ತಾ ಇತ್ತು. ಇನ್ನು ಮುಂದೇನು ವಿ ಐ ಪಿ ಟ್ರೀಟ್ಮೆಂಟ್ ಸಿಗ್ಬೋದೇನೋ ಮೇ ಬಿ ಗೊತ್ತಿಲ್ಲ, ಬಟ್ ಅದು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ ನಾನು. ಸೊ ಇವಾಗ ಅಪರಾಧಿ ಅಂತ ಬಂದ್ಮೇಲೆ ಅವರು ಬಿಳಿ ಬಟ್ಟೆನೇ ಹಾಕೋಬೇಕು. ಅವರಿಗೆ ಏನಂತ ಹೇಳಿದ್ರೆ ಕೈದಿ ನಂಬರ್ ಅಂತ ಕೊಡ್ತಾರೆ. ಅಪರಾಧಿ ಅಪರಾಧಿನೇ, ಅವರು ಜೈಲಲ್ಲಿ ಏನು ರೂಲ್ಸ್ ಇರುತ್ತೋ ಅದನ್ನ ಫಾಲೋ ಮಾಡಲೇಬೇಕು. ನಿನ್ನೆವರೆಗೂ ಇದ್ದ ಪ್ರಜ್ವಲ್ ರೇವಣ್ಣ ಅವರ ಜೈಲು ವಾಸನೆ ಬೇರೆ ಆಗಿರುತ್ತೆ, ಸೊ ಇಂದಿನಿಂದ ಇರ್ತಕ್ಕಂಥ ಒಂದು ಜೈಲು ವಾಸನೆ ಬೇರೆ ಆಗಿರುತ್ತೆ. ಸೊ ದಯವಿಟ್ಟು ಮಹಿಳೆಯರೇ ಹೇಳ್ತೀನಿ, ಸೊ ನಿಮ್ಮ ಒಂದು ಹಕ್ಕು, ನಿಮ್ಮ ಒಂದು ಕಾನೂನುಗಳನ್ನ ತಿಳ್ಕೊಳ್ಳಿ. ಇದಕ್ಕೆ ಅಂತಲೇ ಸಪ್ರೇಟ್ ಮಹಿಳಾ ಆಯೋಗ ಇದೆ. ಮಹಿಳಾ ಆಯೋಗಕ್ಕೆ ನೀವು ಇಮೇಲ್ ಮುಖಾಂತರ ಕಂಪ್ಲೇಂಟ್ ಮಾಡ್ಬೋದು. ಸೊ ಮಹಿಳಾ ಆಯೋಗದ ನಂಬರ್ ಇದೆ, ಅಲ್ಲೂ ಮಾಡ್ಬೋದು. ಅಥವಾ ಸೈಬರ್ ಕ್ರೈಮನ್ನು ಯೂಸ್ ಮಾಡ್ಕೊಳ್ರಿ, ಆದಷ್ಟು ಸೈಬರ್ನ ಯೂಸ್ ಮಾಡ್ಕೊಳ್ಳಿ. ಸೊ ಅದಿಲ್ಲ ಅಂತ ಹೇಳಿದ್ರೆ ನಾವು ಆನ್ಲೈನಲ್ಲೇ, ಆನ್ಲೈನ್ ಪೋರ್ಟಲಲ್ಲೇ ನಾವು ಕಂಪ್ಲೇಂಟ್ಗಳನ್ನು ಮಾಡ್ಬೋದು. ಯಾರು ಯಾವುದೇ ಒಂದು ಬ್ಲ್ಯಾಕ್ ಮೇಲ್ಗೆ ನಾವು ಒಳಗಾಗಬೇಕು ಅಂತ ಯಾವ ಕಾನೂನಲ್ಲೂ ಇಲ್ಲ. ಸೊ ಅವರಿಗೆ ಹೆಂಗೆ ನಮ್ಮನ್ನು ಬ್ಲ್ಯಾಕ್ ಮೇಲ್ ಮಾಡೋ ರೈಟ್ಸ್ ಇರುತ್ತೆ, ನಮಗೂ ಕಾನೂನು ರೀತಿಯಾಗಿ ಹಕ್ಕನ್ನು ಚಲಾಯಿಸುವಂಥ ರೈಟ್ಸ್ ಇರುತ್ತೆ. ಬಟ್ ಇದನ್ನು ಅರ್ಥ ಮಾಡ್ಕೊಳ್ಳಿ. ಪ್ರಜ್ವಲ್ ರೇವಣ್ಣ ಅವ್ರ ವಿಚಾರ ಹೇಳಲಿಕ್ಕೋಸ್ಕರ ಈ ಒಂದು ವಿಡಿಯೋ ಮಾಡಲಿಲ್ಲ. ಸೊ ನಮ್ಮ ಮಹಿಳೆಯರು ಸ್ವಲ್ಪ ಜಾಸ್ತಿ ಸ್ಟ್ರಾಂಗ್ ಆಗಲಿ ಅಂತ ತಿಳಿಸ್ಕೊಡ್ಲಿಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡಿದ್ದೀನಿ ಸ್ನೇಹಿತರೆ. ಹೋಪ್ ಇವತ್ತಿನ ಈ ಒಂದು ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ನನ್ನ ಮುಂದಿನ ವಿಡಿಯೋದಲ್ಲಿ ಮಹಿಳಾ ಆಯೋಗದಲ್ಲಿ ನಾವು ಯಾವ ರೀತಿ ಕಂಪ್ಲೇಂಟನ್ನು ಮಾಡ್ಬೋದು, ಮಹಿಳಾ ಆಯೋಗದ ಇಮೇಲ್ I D, ಮಹಿಳಾ ಆಯೋಗದ ಕಾಂಟ್ಯಾಕ್ಟ್ ನಂಬರನ್ನು ನಾನು ಕೊಡ್ತೀನಿ. ಸೊ ಅದರಲ್ಲೂ ನಮ್ಮ ಮಹಿಳಾ ಆಯೋಗದ ಈಗಿನ ಅಧ್ಯಕ್ಷ ಆಗಿರ್ತಕ್ಕಂಥ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವ್ರ ಬಗ್ಗೆ ಹೇಳ್ಕೊಡ್ಲಿಕ್ಕೆ ನಿಜವಾಗ್ಲೂ ನನಗಂತೂ ಪರ್ಸ್ನಲ್ ಆಗಿ ತುಂಬಾ ಹೆಮ್ಮೆ ಅನಿಸುತ್ತೆ. ಆ ತಾಯಿಗೆ, ನಾಗಲಕ್ಷ್ಮಿ ಮೇಡಮ್ಗೆ ನಾವು ನಿಜವಾಗ್ಲೂ ಕೈ ಮುಗಿಬೇಕು. ಒಂದು ಮಹಿಳಾ ಆಯೋಗ ಅನ್ನೋದಿದೆ, ಅದಕ್ಕೆ ಮಹಿಳೆಯರಿಗೆ ಈ ರೀತಿಯಾಗಿ ಸ್ಪಂದಿಸ್ತಾರೆ ಅಂತ ತೋರಿಸ್ಕೊಟ್ಟಿದ್ದಾರೆ. ನಿಜವಾಗ್ಲೂ ಹೆಮ್ಮೆ ಆಗುತ್ತೆ. ನಾವು ಇದನ್ನು ಯಾವ ರೀತಿ ಉಪಯೋಗಿಸ್ಕೋಬೋದು ಏನು ಅಂತ ಹೇಳ್ಬಿಟ್ಟು ನನ್ನ ಮುಂದಿನ ವಿಡಿಯೋದಲ್ಲಿ ನೋಡ್ತೀನಿ ಸ್ನೇಹಿತರೆ. ಹೋಪ್ ಇವತ್ತಿನ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತ ಹೇಳಿದರೆ ಎಲ್ಲರೂ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿನೇ ನೋಡಿ ಅಂತ ಹೇಳ್ತೀನಿ. Thank you ಎಲ್ಲರಿಗೂ.